ಕಾರ್ಮಿಕರ ದಿನಾಚರಣೆ ಇವತ್ತು ನಮ್ಮ ಒಂದು ಮನೆ ಅಕ್ಕಪಕ್ಕದಲ್ಲಾಗಿರ್ಬೋದು, ಮುಖ್ಯ ರಸ್ತೆಗಳಲ್ಲಾಗಿರ್ಬೋದು, ಕಸದ ರಾಶಿ ತಂದು ನಾವುಗಳೇ ಸುರಿತೀವಿ. ಅದನ್ನ ಸ್ವಚ್ಛ ಮಾಡುವಂತಹ ಪೌರ ಕಾರ್ಮಿಕರ ಒಂದು ಸನ್ಮಾನದ ಕಾರ್ಯಕ್ರಮ. ಅವ್ರನ್ನ ಒಂದು ಗುರುತಿಸಿ ಗೋಲ್ಡನ್ ಹ್ಯಾಂಡ್ಸ್ ಸೇವಾ ಫೌಂಡೇಶನ್ ಅನ್ನುವ ಒಂದು ಸಂಸ್ಥೆ, ಸೇವಾ ಸಂಸ್ಥೆ ಇವತ್ತು ಇವ್ರನ್ನೆಲ್ಲ ಗುರುತಿಸಿ ಒಂದು ಪ್ರಶಂಸಾ ಪತ್ರ ಮತ್ತು ಒಂದು ಮೂಮೆಂಟ್ ಕೊಡ್ಬೇಕಂತ ನಿರ್ಧರಿಸಿದ್ದಾರೆ ನಮ್ಮ ಜಾನ್ ಅವರು. ಏನು ಈ ಒಂದು ಕಾರ್ಯಕ್ರಮ ಇದೆಯಲ್ಲ, ಇದು ನಿಜವಾಗ್ಲೂ ಮೆಚ್ಚತಕ್ಕದ್ದು. ಯಾಕಂದ್ರೆ ಸಹಜವಾಗಿ ಇವತ್ತು ನಮ್ಮ ಮನೆ ಅಕ್ಕಪಕ್ಕದಲ್ಲಿ ನೋಡಿದ್ರೆ ಒಂದು ಕಸದ ಗಾಡಿ ಬಂದ್ರೆ ಎಲ್ಲರೂ ಹೇಳೋದೇನ್ ಗೊತ್ತಾ, ಕಸದವ್ರು ಬಂದ್ರು ಅಂತ. ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ, ಅವರು ಕಸದವರಲ್ಲ, ನಮ್ಮ ಕೊಳೆಯನ್ನ ಸ್ವಚ್ಛ ಮಾಡುವಂತಹ ಪೌರ ಕಾರ್ಮಿಕರು. ಅವರಿಗೆ ನಾವು ಮರ್ಯಾದೆ ಕೊಡ್ಬೇಕು. ಯಾಕಂದ್ರೆ ಇವತ್ತು ಅವರು ಒಂದು ವಾರ ಕೆಲಸ ಮಾಡಿಲ್ಲ ಅಂದ್ರೆ ಮನೆ, ಮಠ, ರಸ್ತೆ ಪ್ರತಿಯೊಂದು ಕೊಳೆತು ನಾರ್ತಾ ಇರುತ್ತೆ. ಅದಕ್ಕಾಗಿ ಅವರಿಗೆ ಗೌರವ ಕೊಡ್ಬೇಕು ಮತ್ತು ಅವ್ರನ್ನ ಗೌರವಿಸ್ಬೇಕು, ದಿನನಿತ್ಯ ಗೌರವಿಸ್ಬೇಕು. ಇಂಥ ಒಂದು ಅದ್ಭುತ ಕಾರ್ಯ ಮಾಡುವಂತ ಶುಚಿಗಾರರಾದಂತಹ ಪೌರ ಕಾರ್ಮಿಕರು, ಅವರನ್ನ ಗುರುತಿಸಿದಂತ ಗೋಲ್ಡನ್ ಹ್ಯಾಂಡ್ ಸೇವಾ ಫೌಂಡೇಶನ್ ಇವತ್ತು ನಿಜವಾಗ್ಲೂ ಅವ್ರಿಗೆ ಒಂದು ಪುಟ್ಟ ಪುಟ್ಟ ಕಾಣಿಕೆ ಅನ್ಬೋದು ಅಥವಾ ಪುಟ್ಟ ಗೌರವ ಅನ್ಬೋದು. ಇವತ್ತೇನು ಕಾರ್ಮಿಕ ದಿನಾಚರಣೆಯ ಇವತ್ತು ಇಡೀ ವಿಶ್ವವೇ ಕಾರ್ಮಿಕರೆಲ್ಲರೂ ಏನು ರಜಾ ಮಾಡುವಂತ ದಿನ. ಇವತ್ತು ಅವರು ಆರಾಮಾಗಿರ್ಬೇಕಾದಂತ ದಿನ. ಆದರೂ ನಮ್ಮ ಬೆಂಗಳೂರಿನ ಪೌರ ಕಾರ್ಮಿಕರು ಇವತ್ತು ಒಂದು ದಿನ ಪೂರ್ತಿ ಕೆಲಸ ಮಾಡ್ತಾ ಇದ್ದಾರೆ. ಅಂದ್ರೆ ಇವರಲ್ಲಿ ಎಷ್ಟು ಶ್ರದ್ಧೆ ಇದೆ, ಒಂದು ಎಷ್ಟು ಕಾಳಜಿ ಇದೆ ನಮ್ಮ ಬೆಂಗಳೂರು ಮೇಲೆ ಅನ್ನೋದಕ್ಕೆ ಇದೇ ಒಂದು ನಿದರ್ಶನ, ಸಾಕ್ಷಿ ಅಂದ್ರೆ ತಪ್ಪಾಗ್ಲಿಕ್ಕಿಲ್ಲ. ನೋಡಿ, ನಾವೆಲ್ಲ ಸಹಜವಾಗಿ ಒಂದಿಷ್ಟು ಗಲೀಜ್ ವಾಸನೆ ಬಂದ್ರೆ, ಕೊಳಕು ವಾಸನೆ ಬಂದ್ರೆ ಮೂಗ್ ಮುಚ್ಕೊಂಡು ಹೊರಗಡೆ ಹೋಗ್ತೀವಿ. ಆದ್ರೆ ಅದೇ ಕೊಳಕಲ್ಲಿ ಮಿಂದೆದ್ದು ಬೆಂದು ಇವತ್ತು ಕೆಲಸ ಮಾಡುವಂತ ಇಂಥ ಪೌರ ಕಾರ್ಮಿಕರು ಇರೋದ್ರಿಂದನೇ ನಮ್ಮ ಬೆಂಗಳೂರು ಇರೋದ್ರಲ್ಲಿ ಒಂದಿಷ್ಟು ಶುಚಿಯಾಗಿದೆ ಅಂದ್ರೆ ತಪ್ಪಾಗ್ಲಿಕ್ಕಿಲ್ಲ. ಅಂತ ಒಂದು ಕಾರ್ಯಕ್ರಮ ಆಯೋಜಿಸಿದಂತ ಜಾನ್ ಸಾಹೇಬ್ರು ನಮ್ ಜೊತೆಲಿ ಇದ್ದಾರೆ, ಮತ್ತೆ ಇನ್ನೊಬ್ಬ ಜಾನ್ ಸಾರು ನಮ್ ಜೊತೆಲಿ ಇದ್ದಾರೆ. ಈ ಒಂದು ಭಾಗದ ಗುತ್ತಿಗೆದಾರರು ಸಹ ನಮ್ ಜೊತೆಲಿ ಇದ್ದಾರೆ, ಸಾರ್ವಜನಿಕರಿದ್ದಾರೆ. ಏನು ಆಸ್ಟಿನ್ ಟೌನಿನ ಸೂಪರ್ವೈಸರ್ ಅಂದ್ರೆ B B M P supervisor ನಮ್ ಜೊತೆಲಿ ಇದ್ದಾರೆ. ಸರ್ ನಮಸ್ಕಾರ.
ನಮಸ್ಕಾರ ಸರ್.
ಹರೀಶ್ ಅವರೇ, ಎಷ್ಟು ವರ್ಷದಿಂದ ಈ ಕೆಲಸ ಮಾಡ್ತಾ ಇದ್ದೀರಾ?
ಸರ್, ನಾವು ಸುಮಾರು ಅಂದ್ರೆ ಒಂದು ಹನ್ನೆರಡು ವರ್ಷ ಇದು ಮಾಡ್ತಾ ಇದ್ದೀವಿ.
ಹನ್ನೆರಡು ವರ್ಷದಿಂದ.
ಕಾಂಟ್ರಾಕ್ಟ್ ಅಲ್ಲಿ ಮಾಡಿದೀವಿ, ಇಲ್ಲಿ ಇದಾಗ ಮಾಡ್ತಾ ಇದೀವಿ.
ಹಾ,
ಇವಾಗ
ಇವಾಗ ಏನ್ ಅಪಾಯಿಂಟ್ ಆಗಿದೆಯಾ ನಿಮ್ಗೆ?
ಇವಾಗ ಗೌರ್ಮೆಂಟ್ ಇಂದಾನೆ ಬರುತ್ತೆ ಅಮೌಂಟು.
ಹಾ, ಅಪಾಯಿಂಟ್ ಏನಾಗಿಲ್ಲ.
ಸ್ಯಾಲ್ರಿ ಇಲ್ಲ ಇಲ್ಲ
ಅಂದಾಜು ನಿಮ್ ಸಂಬಳಗಳೆಲ್ಲ ಎಷ್ಟಿರ್ಬೋದು?
ಸರ್, ನಮಗೆ ಎಲ್ಲ ಇವಾಗ ಕಟ್ಟಾಗಿ ಹದಿನೆಂಟು ಬರ್ತದೆ ಸರ್, ಹದಿನೆಂಟು.
ಹದಿನೆಂಟು.
ಹ್ಞೂ
ನೋಡಿ, ಇವತ್ತು ಸಹಜವಾಗಿ ಹದಿನೆಂಟು ಸಾವಿರ ರೂಪಾಯಿ ತಗೊಂಡ್ರು ಏನೋ ಐರನ್ ಬಟ್ಟೆ ಹಾಕೋಬೇಕು, ಆರಾಮಾಗಿರ್ಬೇಕು, ಸೆಂಟ್ ಹೊಡ್ಕೊಂಡು ಓಡಾಡ್ಬೇಕು ಅಂತ ಬಯಸ್ತೀವಿ ನಾವೆಲ್ಲ.
ಹೌದು
ನೀವು ದಿನನಿತ್ಯ ಬೆಳಿಗ್ಗೆಯಿಂದ ಸಂಜೆವರೆಗೂ ಕಸದಲ್ಲೇ ಬಿದ್ದೆ ಎದ್ದೇಳ್ತೀರಾ, ಆ ವಾಸನೆ ಸಹಿಸ್ಕೊತೀರಾ, ಜನರನ್ನೆಲ್ಲ ನೋಡ್ತಾ ಇರ್ತೀರಾ, ಅವರೆಲ್ಲ ಕಸ ಬಿಸಾಕ್ ಹೋಗಿರ್ತಾರೆ, ಆ ಕೊಳಕು ವಾಸನೆ ಎಲ್ಲ ಹೆಂಗೆ ಸರ್ ನಿಮ್ಗೆ ಹೆಂಗೆ ಏನ್ ಅನ್ಸುತ್ತೆ ಅದನ್ನೆಲ್ಲ ನೋಡಿದಾಗ?
ಹೌದು ಸರ್, ನಮಗೆ ಈ ಕೆಲಸ ಮಾಡಕ ಜನಗೆ ನಮ್ಗೆ ಒಂಥರ ಗೌರವ ಇದೆ. ಯಾಕಂದ್ರೆ ನಾವು ಪಬ್ಲಿಕ್ ಸರ್ವಿಸ್ ಮಾಡ್ತಾ ಇದೀವಿ, ನಾವು ನಮ್ಗೆ ಆ ಥರ ಏನು ಅನ್ಸಲ್ಲ ಸರ್. ನಾವು
ಪಬ್ಲಿಕ್ ಸರ್ವಿಸ್ ಮಾಡಿದ್ರು ಅವ್ರು ಏನೋ ಶುಚಿಯಾಗಿರ್ಬೇಕು, ಕ್ಲೀನ್ ಆಗಿರ್ಬೇಕು ಅಂತದನ್ನ ಒಂದಿಷ್ಟು ನೋಡಿ ಕೆಲಸ ಮಾಡ್ತಾರೆ.
ಹೌದು
ಆದ್ರೆ ನೀವು ಈ ಕಸದ ಕೆಲಸ ಅಂದ್ರೆ ಸಹಜವಾಗಿ ಏನಾಗುತ್ತೆ, ನಾಟನೇ ಜಾಸ್ತಿ ನಿಮ್ಮಲ್ಲಿ.
ಹೌದೌದು
ಏನು ಕೊಳಕು ವಾಸನೆನೇ ಜಾಸ್ತಿ, ಕೊಳ್ತಿರೋ ವಾಸನೆನೇ ಜಾಸ್ತಿ ಇರುತ್ತೆ.
ಹೌದು.
ಅದನ್ನ ಹೆಂಗ್ ಭರಿಸ್ತೀರಾ ಸರ್? ನಿಮ್ಮ ನೋಡಿ ಪಾಪ ಪೌರ ಕಾರ್ಮಿಕರು ಹೆಣ್ಮಕ್ಳೆಲ್ಲ ಮನೆಯಲ್ಲೂ ಕೆಲಸ ಮಾಡ್ಕೊಂಬಂದು ಮಕ್ಕಳು ನೋಡ್ಕೊಂಡು ಅವ್ರನ್ನ ಸ್ಕೂಲಿಗೆ ಕಳ್ಸಿ ಯಜಮಾನ್ರುಗಳು ನೋಡ್ಕೊಂಡು ಅವ್ರನ್ನೆಲ್ಲ ನೋಡ್ಕೊಂಡು ಬಂದು ಇಲ್ಲಿಗೆ ರಸ್ತೆ ಗೂಡ್ಸಿ ಮನೆ ಕಸ ಎಲ್ಲ ಎತ್ಕೊಂಡು ಇವ್ರನ್ನೆಲ್ಲ ಹೆಂಗೆ ಏನ್ ಅನ್ಸುತ್ತೆ ಸರ್ ಇದನ್ನೆಲ್ಲ ನೋಡ್ರೆ ನಿಮ್ಗೆ?
ನಮ್ಗೆಲ್ಲ ಆ ತರ ಏನೋ ಅನ್ಸಲ್ಲ ಸರ್. ನಾವು ಮಾಡೋ ಕೆಲಸ ಇದೆಲ್ಲ, ನಮ್ಗೆ ಆ ಥರ ಎಲ್ಲ ಏನೋ ಅನ್ಸಲ್ಲ.
ಹಾ, ಕಾಯಕವೇ ಕೈಲಾಸ ಅಂತೀರಾ, ನಿಮ್ಗೇನು ಬೇಜಾರಾಗಲ್ಲ.
ಹೌದು ಹೌದು, ಏನಿಲ್ಲ.
ಅಮ್ಮ, ನಿಮ್ಗೆಲ್ಲ ಏನ್ ಅನ್ಸುತ್ತೆ ಈ ಕೆಲಸ ಮಾಡೋದಕ್ಕೆ?
ನಮ್ಗ ಆ ಥರ ಏನಿಲ್ಲ ಸರ್.
ನಮ್ಗೇನು ಇಲ್ಲ ಸರ್, ನಾವ್ ಒಳ್ಳೇದ್ ಅನ್ಕೊಂತಾ ಇದೀವಿ.
ಹಾ.
ಒಳ್ಳೇದು, ಒಳ್ಳೆ ಕೆಲಸ ಮಾಡ್ತಾ ಇದ್ದೀರಾ.
ಹಾ, ನಮ್ಗೆ ಯಾವ ಕಾಯಿಲೆ ಗೀಲ ಏನ್ ಬರೋದಿಲ್ಲ, ಸಾಹುಕಾರ್ಗೆ ಬರುತ್ತೆ.
ಹಾ, ಓಕೆ.
ಯಾಕಂದ್ರೆ ಸೆಂಟು ಗಿಂಟು ಎಲ್ಲ ಹೊಡ್ಕೊಂತಾರೆ, ಅವ್ರಿಗೆ ಬರುತ್ತೆ.
ಹಾ,
ನಮ್ಗೆ ಸೆಂಟು ಬಂದು ಕಸನೇ.
ಒಂದೊಂದು.
ಕಸನೇ ಸೆಂಟು ನಿಮ್ಗೆ ಅಂದ್ರೆ ಕ- ಕಸನೇ ಲಕ್ಷ್ಮಿ ನಿಮ್ಗೆ.
ಹೌದು. ಹೌದು.
ಎಷ್ಟು ವರ್ಷದಿಂದ ಕೆಲಸ ಮಾಡ್ತಾ ಇದ್ದೀರಮ್ಮ ನೀವು?
ನಾರು ಇಪ್ಪತ್ತಾರು ವರ್ಷ ಅಂತ.
ಏನ್ ನಿಮ್ಮ ಹೆಸರು?
ಗೋವಿಂದಮ್ಮ.
ಗೋವಿಂದಮ್ಮ. ಇಪ್ಪತ್ತಾರು ವರ್ಷದಿಂದ ಬೆಂಗಳೂರಲ್ಲೇ ಕೆಲಸ ಮಾಡ್ತೀರಾ, ಆಶಿನ್ ಟೌನ್ ಅಲ್ಲೇ.
ಈ ಇದೆ.
ಎಷ್ಟು ಜನ ಮಕ್ಕಳು ತಮ್ಗೆ?
ಮೂರ್ ಜನ.
ನಾನು ಈ ವಿಡಿಯೋ ಮುಖಾಂತರ ಪ್ರತಿಯೊಬ್ಬರಲ್ಲೂ ಕೇಳ್ಕೊಳ್ಳೋದಿಷ್ಟೇ, ನಮ್ಮ ಏನು ಪೌರ ಕಾರ್ಮಿಕರಿದ್ದಾರೆ ಆ ಪೌರ ಕಾರ್ಮಿಕರಿಗೆ ದಯವಿಟ್ಟು ಪ್ರತಿಯೊಬ್ರು ಮರ್ಯಾದೆ ಕೊಡಿ, ಬೆಲೆ ಕೊಡಿ. ಯಾಕಂದ್ರೆ ಅವರಿಲ್ಲದೆ ಇವತ್ತು ಬೆಂಗಳೂರು ಶುಚಿಯಾಗಿಲ್ಲ ಅಂತ ಈ ವಿಡಿಯೋ ಮುಖಾಂತರ ನಾನು ಹೇಳ್ತಾ ಇದ್ದೀನಿ. ಮತ್ತು ಇವತ್ತೇನು ಈ ಒಂದು ಕಾರ್ಯಕ್ರಮದ ಆಯೋಜಕರಾದಂತಹ ಜಾನ್ ಬೆನಡಿಕ್ ಅವ್ರ ಜೊತೆ ಮಾತಾಡ್ತಾ ಹೋಗೋಣ, ಏನ್ ಈ ಕಾರ್ಯಕ್ರಮದ ಉದ್ದೇಶ ಅಂತ. ಗೋಲ್ಡನ್ ಹ್ಯಾಂಡ್ ಸೇವಾ ಫೌಂಡೇಶನ್ ನ ಸಂಸ್ಥಾಪಕರಾದ ಜಾನ್ ಬೆನಡಿಕ್ ಅವ್ರು ನಮ್ ಜೊತೆ ಇದ್ದಾರೆ. ಸರ್ ನಮಸ್ಕಾರ.
ನಮಸ್ಕಾರ.
ಸರ್, ಏನ್ ಈ ಕಾರ್ಯಕ್ರಮದ ಉದ್ದೇಶ ಏನ್ ಸರ್?
ಉದ್ದೇಶ ಇವತ್ತು ಕಾರ್ಮಿಕರ ದಿನ. ಸೊ ಆ ಕಾರ್ಮಿಕ ಕಾರ್ಮಿಕರ ದಿನ ಎಲ್ಲಿಂದ ಬೇಕಾದ್ರೂ ಸ್ಟಾರ್ಟ್ ಮಾಡ್ಬೋದು. ಬಟ್ ಯಾಕಂದ್ರೆ ನಮ್ಮ ಸ್ವಚ್ಛತೆ, ಸ್ವಚ್ಛ ಭಾರತ್ ಅಂತ ಏನ್ ನಮ್ಮ ಪ್ರಧಾನ ಮಂತ್ರಿ ಅವ್ರು ಹೇಳಿದಾರೆ, ಈ ಸ್ವಚ್ಛ ಭಾರತ್ ಸಂದೇಶ ಒಂದ್ ದಿವಸ ಕೊಡೋದಂತ ಇಲ್ಲ, ಪ್ರತಿ ದಿವಸ ಇವ್ರು ಅದೇ ಕೆಲಸ ಮಾಡ್ತಾ ಇದ್ದಾರೆ. ಇವರಿಂದಾನೇ ಎಲ್ಲ ಸ್ವಚ್ಛವಾಗಿ ನಾವೆಲ್ಲ ಕ್ಲೀನ್ ಆಗಿರೋದು. ಹಾಗಾಗಿ ಒಂದು ಸಂದೇಶ, ಜನಗಳಿಗೊಂದು ಸಂದೇಶ, ಇವ್ರಿಗೆ ಒಂದು ಬೆಲೆ ಕೊಡಿ, ಒಂದು ರೆಸ್ಪೆಕ್ಟ್ ಕೊಡಿ, ಆಮೇಲೆ ಅವ್ರನ್ನ ಯಾವಾಗಲೂ ಗೌರವಿಸಿ. ಯಾಕಂದ್ರೆ ಅವರಿಂದನೇ ಬೆಂಗಳೂರು ಶುದ್ಧ ಇರೋದು. ಯಾಕಂದ್ರೆ ಎಲ್ಲ ಮಾತಾಡ್ಬೋದು, ಹೇಳ್ಬೋದು, ಬಟ್ ಅದೆಲ್ಲ ತುಂಬಾ ಕಷ್ಟ ಇದೆ. ಸೊ ಇವತ್ತು ಈ ಕಾರ್ಯಕ್ರಮ ಮಾಡಕ್ಕೆ ನಮ್ಗೆ ಏನೋ ಒಂದ್ ನೆನಪು ಬಂತು, ಒಂದು ಅವಕಾಶ ಮಾಡ್ಕೊಟ್ಟಿದ್ದು ನಮ್ಮ ಜಾನ್ ಅವರು. ಅವ್ರು ಕೋರಮಂಗಲದಲ್ಲಿದ್ದಾರೆ, ಅವ್ರು ನಮ್ಮ ಆರ್ಗನೈಸಿಂಗ್ ಸೆಕ್ರೆಟರಿ ಆಗಿದ್ದಾರೆ. ಸೊ ಇನ್ನು ನಮ್ಮ ಡೈರೆಕ್ಟರ್ಸ್, ಬೋರ್ಡ್ ಆಫ್ ಡೈರೆಕ್ಟರ್ಸ್ ಯಾರು ಇವತ್ತು ಫಸ್ಟ್ ಫಸ್ಟ್ ನಮ್ದು ಕಾರ್ಯಕ್ರಮ ಮಾಡ್ತಾ ಇದ್ವಿ ಈ ಕಾರ್ಮಿಕರ ದಿವಸ ದಿನಾಚರಣೆಯಿಂದ. ಸೊ ಮುಂದಕ್ಕೆ ಇನ್ನೂ ಪ್ರೋಗ್ರಾಮ್ಸ್ ಎಲ್ಲ ಇದೆ, ಅವೆಲ್ಲ ಮತ್ತೆ ಕಂಟಿನ್ಯೂ ಆಗ್ತಾ ಇರ್ತದೆ. ಇವ್ರಿಗೆಲ್ಲ ಒಳ್ಳೇದಾಗ್ಲಿ ದೇವ್ರ ಹತ್ರ ಬೇಡ್ಕೊಳ್ತಾ ಇದೀವಿ ಅಷ್ಟೇ.
ಸರ್, ಏನು ಗೋಲ್ಡನ್ ಹ್ಯಾಂಡ್ ಸೇವಾ ಫೌಂಡೇಶನ್ ನ ಉದ್ದೇಶ ಏನ್ ಸರ್?
ನಮಸ್ಕಾರ. ಉದ್ದೇಶ ಎಲ್ಲ ಹೆಲ್ಪಿಂಗ್, ಸಮಾಜ ಸೇವೆ. ಇದರಲ್ಲಿ ಫುಲ್ಲು ಬಡವರಿಗೆ ಹೆಲ್ಪ್ ಮಾಡೋದು, ಏನೇ ವಿಷಯ ಆಗ್ಲಿ, ಒಂದು ಮಕ್ಕಳನ್ನ ಓದಿಸೋದಾಗ್ಲಿ, ಯಾವ್ದೋ ಒಂದು ವಿಷಯ ಆಗ್ಲಿ, ಒಂದು ಫೌಂಡೇಶನ್ ಅಂದ್ರೆ ಅದರಲ್ಲಿ ಎಲ್ಲಾ ತರದ್ದು ಹೆಲ್ಪ್ ಮಾಡೋದಿದೆ.
ಸೇವಾ ಕಾರ್ಯಗಳಿದೆ, ನಿಮ್ಮ ಹೆಸರಲ್ಲೇ ಇರುವಂಗೆ ಸೇವೆ.
ಎಲ್ಲಾ ಸೇವಾ ಕಾರ್ಯ, ಸೇವೆ, ದೇವರ ಕಾರ್ಯ ಮಾಡುವಾಗ ಎಲ್ಲ ಒಂದ್ ಕೈ ಜೋಡಿಸದೆ ಕೆಲಸ ಆಗುತ್ತೆ. ಯಾಕಂದ್ರೆ ನಾವು ಐದ್ ಜನ ಬೋರ್ಡ್ ಆಫ್ ಡೈರೆಕ್ಟರ್ಸ್ ಇದೀವಿ, ಅದನ್ನ ನಾವು ಮೀಟ್ ಮಾಡ್ಬೇಕದು. ಸೊ ನಾವು ಸ್ಟಾರ್ಟ್ ಮಾಡಿದ್ವಿ, ಫಸ್ಟ್ ಫಸ್ಟ್ ದಿವಸ ಇವಾಗ ಸ್ಟಾರ್ಟ್ ಮಾಡಿದ್ವಿ. ಸೊ ತುಂಬಾ ಒಳ್ಳೇದಾಗುತ್ತೆ ನಮ್ಗೆ. ಯಾಕಂದ್ರೆ ತುಂಬಾ ಸಪೋರ್ಟ್ ಇದ್ದಾರೆ, ಜನಗಳಿಗೆ ಗೊತ್ತಾಗುತ್ತೆ ನಾವೇನ್ ಕೆಲಸ ಶ್ರದ್ಧೆ ನಿದ್ದೆಯಿಂದ ಮಾಡ್ತಾ ಇದೀವಿ, ಕರೆಕ್ಟಾಗಿ ಮಾಡ್ತಾ ಇರ್ತೀವಿ, ಕರೆಕ್ಟಾಗಿ ಹೋಗಿ ಜನಗಳಿಗೆ ರೀಚ್ ಆಗುತ್ತೆ, ಅಲ್ಲಿಗೆ ಒಳ್ಳೇದಾಗುತ್ತೆ ಅಂತ.
ಆಗ್ಲಿ ಸರ್, ನಿಮ್ಮ ಈ ಗೋಲ್ಡನ್ ಹ್ಯಾಂಡ್ ಸೇವಾ ಫೌಂಡೇಶನ್ ಅದ್ಭುತವಾಗಿ ಬೆಳೀಲಿ. ಜನರಿಗೆ ನೀವು ಕೊಡ್ಬೇಕಾದಂತ ನಿಮ್ಮ ಏನು ಒಂದು ಉದ್ದೇಶ ಏನಿದೆ, ಜನಸೇವೆಯ ಉದ್ದೇಶ, ಆ ಉದ್ದೇಶ ಸಫಲತೆಯಾಗ್ಲಿ. ಮುಂದಿನ ದಿನಗಳಲ್ಲಿ ಈ ರೀತಿಯ ಹಲವಾರು ಹತ್ತು ಕಾರ್ಯಕ್ರಮಗಳು ಮಾಡ್ತಾ ಹೋಗ್ಲಿ. ಈ ರೀತಿಯ ಏನು ಬಡ ವರ್ಗದ ಮತ್ತು ಏನು ಈ ರೀತಿಯ ಒಂದು ಪೌರ ಕಾರ್ಮಿಕರಾಗಿರ್ಬೋದು ಅಥವಾ ಕಷ್ಟದಲ್ಲಿರುವಂತಹ ಕಾರ್ಮಿಕರ ಸಪೋರ್ಟ್ಗೆ ನಿಮ್ಮ ಒಂದು ಫೌಂಡೇಶನ್ ನಿಲ್ಲಿ ಅಂತ ವಿ- ನಿಮ್ಮ ವಾಣಿ ಸ- ಕಡೆಯಿಂದ ನಾನು ಸಹ ಕೇಳ್ಕೊತಾ ಇದ್ದೀನಿ. ಗೋಲ್ಡನ್ ಹ್ಯಾಂಡ್ ಸೇವಾ ಫೌಂಡೇಶನ್ ಇನ್ನೊಬ್ಬ ಏನು ಪದಾಧಿಕಾರಿಯಾದಂತ ಸೆಕ್ರೆಟರಿ ಅವರು ಜಾನ್ ಅವರು, ಇನ್ನೊಬ್ಬ ಜಾನ್ ಅವರು ನಮ್ಮ ಜೊತೆಲಿದ್ದಾರೆ. ಇವರದೇ ಒಂದು ಭಾಗದಲ್ಲಿ ಏನು ವಾಷಿಂಗ್ಟನ್ ಇವರ ಒಂದು ಏನು ಒಂದು ಮುನ್ ಮುಂದಾಳತ್ವದಲ್ಲಿ ಇವತ್ತು ಈ ಕಾರ್ಯಕ್ರಮ ನಡೀತಾ ಇದೆ. ಇವರೇ ಒಂದು ಎಲ್ಲ ಆರ್ಗನೈಸೇಷನ್ ಮಾಡಿ ಇಲ್ಲಿಯ ಪೌರ ಕಾರ್ಮಿಕರಿಗೆ ಮಾತಾಡಿ, ಅವ್ರ ಸೂಪರ್ವೈಸರ್ಸ್ ಮಾತಾಡಿ ಈ ರೀತಿಯ ಒಂದು ಕಾರ್ಯಕ್ರಮ ಮಾಡ್ತಾ ಇದೀವಿ ಗೋಲ್ಡನ್ ಹ್ಯಾಂಡ್ ಸೇವಾ ಫೌಂಡೇಶನ್ ಇಂದ, ದಯವಿಟ್ಟು ಸಹಕರಿಸಿ ಅಂತ ಹೇಳಿದಾಗ ಅವರೆಲ್ಲ ಕೆಲಸ ಕಾರ್ಯಗಳನ್ನು ಮುಗಿಸ್ಕೊಂಡು ಏನು ಸ್ವಚ್ಛತೆಯ ಒಂದು ಕಾರ್ಯ ಮುಗಿಸ್ಕೊಂಡು ಇವತ್ತು ಇಲ್ಲಿ ಬಂದು ಸೇರಿದ್ದಾರೆ. ಈ ಒಂದು ಕಾರ್ಯಕ್ರಮಕ್ಕೆ ರೂವಾರಿಯಾದಂತಹ ಜಾನ್ ಅವ್ರಿಗೆ ನಮಸ್ಕಾರ ಸರ್.
ಸರ್ ನಮಸ್ಕಾರ
ಏನ್ ಅನಿಸ್ತಾ ಇದೆ ಸರ್ ಈ ಕಾರ್ಯಕ್ರಮದಲ್ಲಿ ನಿಮ್ಗೆ?
ಸರ್, ಬಹಳ ಖುಷಿ ಅನಿಸ್ತಾ ಇದೆ. ಏನಿವತ್ತು ಈ ಒಂದು ಕಾರ್ಯಕ್ರಮ ಹಮ್ಮಿಕೊಂಡಿದೀವಿ, ನಮ್ಗೆ ಖುಷಿ ಅನ್ನೋ ಖುಷಿ ಅನ್ನೋ ಒಂದು ಪದ ಬಿಟ್ರೆ ಬೇರೆ ಏನ್ ಹೇಳಕ್ ಇಷ್ಟ ಆಗ್ತಾ ಇಲ್ಲ. ಯಾಕಂದ್ರೆ ಇವತ್ತು ಬೆಂಗಳೂರು ಇಷ್ಟು ಒಂದು ಶುಚಿಯಾಗಿದೆ, ಕ್ಲೀನ್ ಆಗಿದೆ ಅಂತ ಹೇಳಿದ್ರೆ ಮೂಲ ಕಾರಣಕರ್ತರು ಇವರೇನೆ ಅಲ್ವಾ?
ನಿಜ ನಿಜ ನಿಜ. ಎಲ್ಲರೂ ಚಪ್ಪಾಳೆ ಹೊಡೆಯೋಣ.
ಮೂಲ ಕಾರಣಕರ್ತರು ಇವರೇ ಆಗಿದ್ದಾರೆ.
ಯಾಕಂದ್ರೆ ಇಂಥ ಅದ್ಭುತ ಕಾರ್ಯ ಮಾಡ್ತು ಮಾಡ್ತಿರಂತಹ ನಮ್ಮ ತಾಯಂದ್ರಾಗಿರ್ಬೋದು, ಅಕ್ಕ ತಂಗಿಯರಾಗಿರ್ಬೋದು, ಅಣ್ಣ ತಮ್ಮಂದ್ರಾಗಿರ್ಬೋದು, ಇವರೆಲ್ಲ ಕೈ ಜೋಡಿಸಿ ಇವತ್ತು ಶುಚ ಮಾಡ್ ಶುಚಿ ಮಾಡ್ತಿರೋದ್ರಿಂದನೇ ಅಟ್ಲೀಸ್ಟ್ ನಾವೆಲ್ಲ ಒಂದು ರೋಡಲ್ಲಿ ಓಡಾಡ್ತಾ ಇದೀವಿ.
ಹೌದು, ಅವ್ರ ಬಗ್ಗೆ ಬಹಳ ಸಂತೋಷ ಆಗ್ತೈತೆ. ಇವರಿಂದನೇ ನಾವು ಇವತ್ತು ಶುಚಿಯಾಗಿ ರಸ್ತೆಯಲ್ಲಿ ನಡೀತಾ ಇದೀವಿ, ಗಾಡಿಯಲ್ಲಿ ಓಡಾಡ್ತಾ ಇದೀವಿ. ಬಹಳ ಈ ಒಂದು ಶುಚಿಯಾಗಿದೆ ಅಂತ ಮೂಲ ಕಾರಣ ಇವರೇನೆ. ಈ ಒಂದು ಕಾರ್ಯಕ್ರಮ ಮಾಡಕ್ಕೆ ನಮಗೆ ಬಹಳ ಸಂತೋಷ ಆಗಿದೆ. ಪೌರ ಕಾರ್ಮಿಕರಂದ್ರೆ ಎಲ್ಲರೂ ಒಂದ್ ರೀತಿಯಲ್ಲಿ ನೋಡ್ತಾರೆ, ಬಟ್ ಅವರು ಕೂಡ ನಮ್ಮ ಎಲ್ಲ ನಮ್ಮ ಸಹೋದರ ಸಹೋದರಿಯರೇ ಅವರು ಕೂಡ.
ನಿಜ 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 ನಿಜ.
ಹಾಗಾಗಿ ಇವತ್ತು ಈ ಕಾರ್ಯಕ್ರಮ ಮುಂದೆ ಕೂಡ ಮುಂದಿನ ದಿನಗಳಲ್ಲೂ ಕೂಡ ಬೇರೆ ರೀತಿ ಒಂದು ಡಿಫ್ರೆಂಟ್ ಆಗಿ ಒಂದು ಕಾರ್ಯಕ್ರಮಗಳನ್ನ ಮಾಡಕ್ ನಮ್ಗೆ ಆಸೆ ಇದೆ. ಪೌರ ಕಾರ್ಯಕ್ರಮಕ್ಕೆ ಅವ್ರಿಗೆ ಏನೇನ್ ಬೇಕೋ ಅವ್ರಿಗೆ ಬೇಕಾದ ಒಂದು ಸವಲತ್ತುಗಳನ್ನ ಮಾಡ್ಕೊಡ್ಲಿಕ್ಕೆ ನಮ್ಮ ಫೌಂಡೇಶನ್ ರೆಡಿ ಇದೆ. ಹಾಗಾಗಿ ನಮ್ಮ ಫೌಂಡೇಶನ್ ಇಂದ ಏನೇನ್ ಅವರಿಗೆ ಸವಲತ್ತು ಸಿಗುತ್ತೋ ಅದನ್ನೆಲ್ಲ ಮಾಡಕ್ ನಾವು ರೆಡಿ ಇದ್ದೀವಿ ಸರ್.
ಆಗ್ಲಿ ಸರ್, ಅದ್ಭುತ ಸರ್. ನಿಮ್ಮ ಫೌಂಡೇಶನ್ ಬೆಂಗಳೂರಲ್ಲಿರುವಂತಹ ಪ್ರತಿಯೊಬ್ಬ ಪೌರ ಕಾರ್ಮಿಕನ ಸೇವೆಗೆ ಸದಾ ಸಿದ್ಧವಾಗಿರ್ಲಿ, ಆ ಸೇವೆ ಮಾಡ್ಲಿ ಅಂತ ನಿಮ್ಮ ವಾಣಿ ವತಿಯಿಂದ ನಾನು ಸಹ ಕೇಳ್ಕೊತಾ ಇದ್ದೀನಿ ಸರ್. ಮುಂದಿನ ಕಾರ್ಯಕ್ರಮ ಮಾಡೋಣ ಸರ್.
ಖಂಡಿತ ಖಂಡಿತ ಸರ್, ಖಂಡಿತ.
Thank you.
ಇವತ್ತು ಗೋಲ್ಡನ್ ಹ್ಯಾಂಡ್ಸ್ ಸೇವಾ ಫೌಂಡೇಶನ್ ನ ಸಂಸ್ಥಾಪಕರಾದ ಜಾನ್ ಬೆನಡಿಕ್ ಅವರು ನಮ್ಮ ಜೊತೆಲಿದ್ದಾರೆ ಮತ್ತು ಈ ಒಂದು ಅದ್ಭುತ ಕಾರ್ಯಕ್ರಮಕ್ಕೆ ಒಂದು ಸಾಕ್ಷಿಯಾಗಿದ್ದಾರೆ ಅಂದ್ರೆ ತಪ್ಪಾಗ್ಲಿಕ್ಕಿಲ್ಲ. ಈ ಒಂದು ಕಾರ್ಮಿಕರ ದಿನಾಚರಣೆಯನ್ನ ನಮ್ಮ ಪೌರ ಕಾರ್ಮಿಕರ ಜೊತೆಯಲ್ಲಿ ಆಚರಿಸಿ ಮತ್ತೆ ಅವ್ರಿಗೊಂದು ಸನ್ಮಾನ ಮಾಡಿ ಅವ್ರಿಗೊಂದು ಗುರುತಿಸಿ ಅವ್ರಿಗೊಂದಿಷ್ಟು ತಿಂಡಿ ಕೊಡುವಂತಹ ಅದ್ಭುತ ಕಾರ್ಯವನ್ನ ಜಾನ್ ಬೆನಡಿಕ್ ಅವರ ತಂಡ, ನೋಡಿ ಪೂರ್ತಿ ತಂಡ ಬಂದಿದೆ ಇವತ್ತು. ಇವರೆಲ್ಲ ಬಂದು ಈ ಒಂದು ಕಾರ್ಯಕ್ರಮನ ಸಫಲತೆ ಮಾಡಿಕೊಟ್ಟಿದ್ದಕ್ಕೆ ನಿಮ್ಮ ವಾಣಿಯ ತಂಡದಿಂದ ಮತ್ತು ಗೋಲ್ಡನ್ ಹ್ಯಾಂಡ್ ಸೇವಾ ಫೌಂಡೇಶನ್ ಕಡೆಯಿಂದ ಧನ್ಯವಾದಗಳನ್ನು ತಿಳಿಸ್ತಾ ಇದ್ದೀನಿ. ಈ ರೀತಿಯ ಕಾರ್ಯಕ್ರಮಗಳು, ಈ ರೀತಿಯ ದೀನ ದಲಿತ ಬಂಧುಗಳನ್ನ ಗುರುತಿಸುವಂತ ಕಾರ್ಯಕ್ರಮಗಳು ಸಮಾಜದ ಪ್ರತಿಯೊಬ್ಬರು ಮಾಡಿದಾಗ ಈ ರೀತಿಯ ಒಂದು ಅದ್ಭುತ ಕಾರ್ಯಗಳನ್ನು ಮಾಡುವ ಮಾಡುವಂತವ್ರನ್ನ ಗುರುತಿಸಿದಂಗಾಗುತ್ತೆ. ಈ ಕಾರ್ಯಕ್ಕೆ ನಿಜವಾಗ್ಲೂ ನಾನು ಮನಸೋತಿದ್ದೀನಿ ಅಂದ್ರೆ ತಪ್ಪಾಗ್ಲಿಕ್ಕಿಲ್ಲ. ಈ ರೀತಿಯ ಕಾರ್ಯಗಳು ಮುಂದಿನ ದಿನಗಳಲ್ಲಿ ಹೆಚ್ಚೆಚ್ಚಾಗಿ ನಡೀಲಿ. ಈ ರೀತಿಯ ಒಂದು ಏನು ಪೌರ ಕಾರ್ಮಿಕರಾಗಿರ್ಬೋದು, ಶ್ರಮಜೀವಿಗಳಾಗಿರ್ಬೋದು, ಕಷ್ಟಜೀವಿಗಳಾಗಿರ್ಬೋದು, ಇಂಥವ್ರನ್ನ ಗುರುತಿಸಿ ಅವರ ಕಷ್ಟ ಸುಖ ನೋವು ದುಃಖ ನಲಿವುಗಳನ್ನ ಕೇಳಿ ಮತ್ತೆ ಅವ್ರಿಗೆ ಜೊತೆಯಾಗಿದ್ದೀವಿ ನಾವು, ನಾವು ನಿಮ್ ಜೊತೆಲಿ ಇದೀವಿ ಅಂತ ಹೇಳೋದೇ ಒಂದು ಅದ್ಭುತ ಕಾರ್ಯ. ಈ ಒಂದು ಅದ್ಭುತ ಕಾರ್ಯನ ಇವತ್ತು ಗೋಲ್ಡನ್ ಹ್ಯಾಂಡ್ ಸೇವಾ ಫೌಂಡೇಶನ್ ಇವತ್ತು ಮಾಡಿದೆ ಅಂದ್ರೆ ತಪ್ಪಾಗ್ಲಿಕ್ಕಿಲ್ಲ. ಈ ರೀತಿಯ ಕಾರ್ಯಗಳು ಮುಂದಿನ ದಿನಗಳಲ್ಲಿ ಗೋಲ್ಡನ್ ಹ್ಯಾಂಡ್ ಸೇವಾ ಫೌಂಡೇಶನ್ ಮುಂದೆ ಮಾಡ್ತಾ ಹೋಗ್ಲಿ, ಬಡವರ ಜೊತೆಯಲ್ಲಿ ನಿಲ್ಲಿ ಅಂತ ಈ ಕಾರ್ಯಕ್ರಮ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನಮಸ್ಕಾರ.